Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಅಣ್ಣನ ಬರ್ತ್ಡೇ ಇತ್ತು. ಸೊ ಹಾಗಾಗಿ ನಾವು ಹೊರಗಡೆ ಡಿನ್ನರ್ಗೆ ಹೊರಟಿದ್ವಿ. ಅಲ್ಲೇ ಸ್ವಲ್ಪ ಸ್ಮಾಲ್ ಸೆಲೆಬ್ರೇಷನ್ ಥರ ಮಾಡೋಣ ಅಂತ. ಹಾಗಾಗಿ ನಾನು ಅಂದ್ಕೊಂಡೆ ಸ್ವಲ್ಪ ಗ್ಲಿಮ್ಸಸ್ ತಗೊಳ್ಳೋಣ ಅಂತ. ಸೊ ಅಲ್ಲಿದು ಕೆಲವು ಕ್ಲಿಪ್ಪಿಂಗ್ಸ್ನೆಲ್ಲ ಎಷ್ಟೆಷ್ಟಾಗುತ್ತೆ ತೊಗೊಂಡು ಆ್ಯಡ್ ಮಾಡ್ತೀನಿ. ನಿನ್ನೆ ಮೊನ್ನೆದು ಕೆಲವು ಕ್ಲಿಪ್ಪಿಂಗ್ಸ್ ಇದೆ, ಅದನ್ನು ಆ್ಯಡ್ ಮಾಡ್ತೀನಿ. I hope you guys like this vlog.
So ಇದು ಬಂದು ನಂದು ಔಟ್ಫಿಟ್ ಆಗಿತ್ತು ಇವತ್ತು ಬರ್ತ್ಡೇ ಸೆಲೆಬ್ರೇಷನ್ಗೆ. ಸೊ ನನ್ನ ಪ್ರೆಗ್ನೆನ್ಸಿ ಆದ್ಮೇಲಿಂದ ನಂಗೆ ಈ ಟೈಟ್ ಜೀನ್ಸ್ ಹಾಕೊಳ್ಳೋದೇ ಸ್ವಲ್ಪ ಹಿಂಸೆ ಅನ್ಸುತ್ತೆ. ಸೊ ನಾನು ಯಾವಾಗಲೂ ಈ ಥರ wide legged loose jeans prefer ಮಾಡ್ತೀನಿ. ಸೊ ಹಾಗಾಗಿ ಇದು ಕಂಫರ್ಟಬಲ್ ಆಗು ಇರುತ್ತೆ, ಸ್ಟೈಲಿಶ್ ಆಗು ಇರುತ್ತೆ ಅಂತ ಈ ಔಟ್ಫಿಟ್ನ ಚೂಸ್ ಮಾಡಿದ್ದೆ. ಸೊ ನೆಕ್ಸ್ಟ್ ಏನಂದ್ರೆ, ನಾವೆಲ್ಲ ರೆಡಿಯಾಗಿ ಕೂತ್ ಕಾಯ್ತಾ ಇದ್ವಿ. ನಮ್ಮ ಅಣ್ಣ ಅದಕ್ಕೆ ಅವರು ರೆಡಿ ಆಗಲಿ, ಅಲ್ಲೂ ಇಬ್ರು ಮಕ್ಳಿದಾರಲ್ಲ, ರೆಡಿ ಆಗಬೇಕು ಅಂತ. ಸೊ ನನ್ನ ಮಗನ್ ನಾನು ರೆಡಿ ಮಾಡಿಸ್ಬಿಟ್ಟಿದ್ದೆ. ಬಟ್ ಅವನಿಗೆ ರೆಡಿ ಆದ್ಮೇಲೆ ಕಾಯಕ್ ಇಷ್ಟ ಆಗಲ್ಲ, ಅವ್ನು ಹೋಗ್ಬೇಕು, ಹಠ ಮಾಡ್ತಿದ್ದ ಹೋಗೋಣ ಹೋಗೋಣ ಅಂತ. ಸೊ ಆಗ ಸ್ವಲ್ಪ ಅವನಿಗೆ ಎಂಟರ್ಟೈನ್ಮೆಂಟ್ ತರ ಮಾಡ್ತಾ ಕೂತಿದ್ವಿ.
Dance, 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 dance. Dance ಮಾಡ್ಬೇಕಾದ್ರೆ ಸ್ಮೈಲ್ ಮಾಡೋದು. Dance, dance, dance. The wheels in the bus go round and round. ಅದ್ರಲ್ಲೇ ರಿಮೋಟಲ್ಲೇ round and round. Open and shut, open and ಅಪ್ಪ ಅಪ್ಪ. ಹೆಂಗ್ ಮಾಡೋದು? Blink, blink, blink. The motor. <laughs> Thank you, baby.
So ನಾವು ಈಗೆಲ್ಲ ಡಿನ್ನರ್ಗೆ ಬಂದಿದ್ದೀವಿ. ಸೊ ನಾವು ಹಾಸನಲ್ಲಿರೋ ಸದರ್ನ್ ಸ್ಟಾರ್ ಅನ್ನೋ ಒಂದು ಹೋಟೆಲ್ಗೆ ನಾವು ಎಲ್ಲರೂ ಬಂದಿದ್ದಿದ್ದು. ಸೊ ಏನಂದ್ರೆ ನಾನು ತುಂಬಾ ಕ್ಲಿಪ್ಪಿಂಗ್ಸ್ ಇಲ್ಲಿ ತಗೊಳಕ್ ಆಗ್ಲಿಲ್ಲ. ಏನಾಯ್ತು ಅಂದ್ರೆ ಇಬ್ರು ಮಕ್ಳಿದ್ರಲ್ಲ, ನನ್ ಮಗ ಮತ್ತೆ ಸುಖಿ, ಅವರಿಬ್ರು ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾ ಇದ್ರು. ಅಂದ್ರೆ ಇಬ್ರಿಗೂ ತುಂಬಾ ಎಕ್ಸೈಟೆಡ್ ಆಗು ಇದ್ರು ಎಲ್ಲಾರು ಇದಾರೆ ಅಂತ. ಬಟ್ ಮೀನ್ ಟೈಮ್ ಏನಂದ್ರೆ ತುಂಬಾ ಒಂಥರ ಜಗಳನೂ ಆಡ್ತಾ ಇದ್ರು. ಅದ್ರ ಜೊತೆ ಇಬ್ರು ಇನ್ನ ದೊಡ್ಡ ಮಕ್ಳಿದ್ರಲ್ಲ, ಅಕ್ಕನ ಮಗಳು ತಾಶಿ ಮತ್ತೆ ಘನ, ಸೊ ಅವರಿಬ್ರು ಕೂಡ ಸ್ವಲ್ಪ ಗಲಾಟೆ ಮಾಡ್ತಾ ಇದ್ರು. ಅಂದ್ರೆ ಗಲಾಟೆ ಎಲ್ಲ ಅವ್ರ ವಾಯ್ಸ್ ಸ್ವಲ್ಪ ಲೌಡ್ ಇರುತ್ತೆ. ಸೊ ಓವರ್ ಆಲ್ ನಾಲ್ಕು ಜನ ಮಕ್ಕಳಾಗಿದ್ರು. ಎಷ್ಟು ನಾಯ್ಸ್ ಇತ್ತು ಅಂದ್ರೆ ಆ ಕಡೆ ಈ ಕಡೆ ಅವರೇ ಸ್ವಲ್ಪ ಕಿವಿ ಮುಚ್ಕೋಬೇಕಿತ್ತು. ಒಂದು ಸೈಡ್ ಅಂತೂ ಅವ್ರ ಟೇಬಲ್ನೇ ಚೇಂಜ್ ಮಾಡಿದ್ರು ನಮ್ ಅಷ್ಟು ನಾಯ್ಸ್ ಇರೋದ್ರಿಂದ. ಸೊ ಹಾಗಾಗಿ ನಂಗೆ ತುಂಬಾ ಗ್ಲಿಮ್ಸ್ ಕೂಡ ತಗೊಳಕ್ ಆಗ್ಲಿಲ್ಲ. ಮಧ್ಯ ಮಧ್ಯೆ ಎಷ್ಟೆಷ್ಟಾಗತ್ತೆ ಅಷ್ಟಷ್ಟು ತಗೊಂಡೆ.
Birthday to you. Happy birthday to you. Happy birthday to you. ಕೊಡ್ತಾರೆ ಮಗನೇ, ಕೊಡ್ತಾರೆ, ನಿಂಗೂ ಕೊಡ್ತಾರೆ, ನಿಂಗೂ ಕೊಡ್ತಾರೆ. ಅಯ್ಯೋ ಪಾಪ, ಅದು ಕೊಡು ಕೊಡು ಅಂತಿದೆ. ಮಕ್ಳಿಗೆ ಫಸ್ಟ್ ತಿನ್ಸ್ಬಿಡೋಣ, ಇಲ್ಲಾಂದ್ರೆ ಅವ್ರ್ ಕೈ ಯಾಕೆ ಹಾಳ್ ಮಾಡ್ತಾರೆ. ತಿನ್ಸಿದ್ರು ಬಿಡು. ಸುಖಿಗ್ ತಿನ್ಸು, ಸುಖಿಗ್ ತಿನ್ಸು, ಅದಕ್ಕೆ ತಿನ್ಸಿದ್ರು ಸುಖಿಗೆ. ಅಣ್ಣ. ನಾನು ವಿಡಿಯೋ ಮಾಡ್ತಾ ಇದೀನಿ, ಸ್ವಚ್ಛ ಫೋಟೋ ತೆಗಿಯೋ ಅಲ್ಲಿ ಬರೀ.
ಸೊ ನಾವೇನ್ ಮಾಡಿದ್ವಿ ಅಂದ್ರೆ ಈ ಕೇಕ್ ಕಟಿಂಗ್ ಸೆಲೆಬ್ರೇಷನ್ನ ಲಾಸ್ಟ್ಗೆ ಇಟ್ಕೊಂಡ್ವಿ. ಫಸ್ಟ್ ಊಟ ಎಲ್ಲ ಮುಗಿಸ್ಕೊಂಡ್ಬಿಟ್ವಿ, ಯಾಕಂದ್ರೆ ಮಕ್ಕಳಿಗೆ ಒಂದ್ಸತಿ ಕೇಕ್ ಸಿಕ್ಕಿದ್ರೆ ಬೇರೆ ಏನು ತಿನ್ನಲ್ಲ. ಹಾಗಾಗಿ ಸ್ಟಾರ್ಟಿಂಗ್ ಊಟ ಎಲ್ಲಾರ್ದು ಊಟ ಎಲ್ಲ ಮುಗಿಸ್ಕೊಂಡು ಲಾಸ್ಟ್ಗೆ ಆರಾಮಾಗಿ ಕೇಕ್ ಕಟ್ ಮಾಡ್ಕೊಂಡು ಡೆಸರ್ಟ್ ತರ ಆಯ್ತು ನಮ್ಗಳಿಗೆನೆ. ಕೇಕ್ ತುಂಬಾ ಚೆನ್ನಾಗಿತ್ತು. ಚಾಕ್ಲೇಟ್ ಅಂಡ್ ಕಾಫಿ ಫ್ಲೇವರ್ ಏನೋ ಇತ್ತು, ತುಂಬಾ ಚೆನ್ನಾಗಿತ್ತು. ಮಕ್ಕಳೆಲ್ಲ ಆಕ್ಚುಲಿ ಕೇಕಿಗೆ ಕಾಯ್ತಾ ಇದ್ರು. ಸೊ ಕೇಕ್ ಕಟ್ ಮಾಡ್ತಿದ್ದಂಗೆ ಎಲ್ಲರೂ ಅಟ್ಯಾಕ್ ಮಾಡಿದ್ರು. ಇನ್ನ ನನ್ ಮಗ ಬೆಳಗ್ಗೆಯಿಂದ ಅದನ್ನೇ ಕಾಯ್ತಾ ಇದ್ದ. ಬೆಳಗ್ಗೆಯಿಂದ ವಾವಾ ಬರ್ತ್ಡೇ ಅಂತಾನೆ ಅಂತಿದ್ದ. ಅಂದ್ರೆ ನಮ್ಮ ಅಣ್ಣ ಮಾವ ಆಗ್ಬೇಕಲ್ಲ, ಅವ್ನು ವಾವಾ ಅಂತ ಕರೀತಾನೆ, ಹಾಗಾಗಿ ವಾವಾ ಬರ್ತ್ಡೇ ಅಂತಿದ್ದ. ಸುಖಿ ಕೂಡ ಹ್ಯಾಪಿ ಬರ್ತ್ಡೇ ಅಪ್ಪ ಅಂತ ಬೆಳಗ್ಗೆಯಿಂದ ಕಾಯ್ತಾ ಇದ್ಲು. ಸೊ ಹಾಗಾಗಿ ಇವರೆಲ್ಲ ಕೇಕಿಗೆ ಕಾಯ್ತಾ ಇದ್ರು. ಸೊ ಹೇಗೆ ಕೇಕ್ ಕಟಿಂಗ್ ಕೂಡ ಆಯ್ತು. ಸೆಲೆಬ್ರೇಷನ್ ಎಲ್ಲ ತುಂಬಾ ಚೆನ್ನಾಗಾಯ್ತು. ಫುಡ್ ಕೂಡ ಚೆನ್ನಾಗಿತ್ತು. ನಾವು ಮುಂಚೆಯಿಂದನೂ ತುಂಬಾ ಸತಿ ಬರ್ತಿದ್ವಿ ಸದರ್ನ್ ಸ್ಟಾರ್ಗೆ. ಆಗೆಲ್ಲ ಇನ್ನ ತುಂಬಾ ಚೆನ್ನಾಗಿರ್ತಿತ್ತು ಫುಡ್ ಎಲ್ಲ. ಇವಾಗ ಸ್ವಲ್ಪ ನನಗ ಅನ್ಸ್ತು ಓಕೆ ಓಕೆ ಆಗಿದೆ, ಎಲ್ಲದೂ ಒಂದೇ ಫ್ಲೇವರ್ ತರ ಅನ್ಸ್ತಾ ಇದೆ. ಅಂದ್ರೆ ಎಲ್ಲದಕ್ಕೂ ಒಂದೇ ಸಾಸು, ಈ ಚಿಲ್ಲಿ ಚಿಕನ್ ಆಗ್ಲಿ, ಎಗ್ ಚಿಲ್ಲಿ ಆಗ್ಲಿ, ಅಥವಾ ಇಲ್ಲಿ ಒಂದು ತುಂಬಾ ಚೆನ್ನಾಗಿರೋದು ಅಂದ್ರೆ ಅಂಬ್ರೆಲಾ ಚಿಕನ್ ಅಂತ ಸಿಕ್ತಿತ್ತು. ಈಗ ಅದು ಕೂಡ ಲೈಕ್ ಎಲ್ಲ ಸೇಮ್ ಫ್ಲೇವರ್ ಅಂತ ನನಗೆ ಅನ್ಸ್ತಾ ಇತ್ತು. ಸೊ ಹಾಗಾಗಿ ಓಕೆ ಅನ್ನಿಸ್ತು, ಮುಂಚೆ ಅಷ್ಟು ಚೆನ್ನಾಗಿಲ್ಲ. ಸೊ ಇಲ್ಲಿ ನೀವು ನೋಡ್ಬೋದು ನನ್ನ ಮಗ ಕೇಕ್ ಕಟಿಂಗ್ ಮಾಡ್ತಾ ಇದ್ದಾನೆ. ಸೊ ಅವನಿಗೆ ಬೇಸಿಕಲಿ ಕೇಕ್ ಕಟ್ ಮಾಡೋದಂದ್ರೆ ತುಂಬಾ ಇಷ್ಟ. ಯಾವ ಲೆವೆಲಿಗೆ ಕಟ್ ಮಾಡ್ತಾನೆ ಅಂದ್ರೆ ಕಟ್ ಮಾಡಿ ಮಾಡಿ ಆ ಕೇಕ್ನ ಯಾರು ತಿನ್ಬಾರ್ದು, ಒಂಥರ ಮುದ್ದೆ ಮಾಡಾಕ್ತಾನೆ.
ಅವನು ಬೆಳಗ್ಗೆಯಿಂದ ಕಾಯ್ತಿದ್ದ ಅಲ್ವಾ ಕೇಕ್ ಕಟಿಂಗಿಗೆ. ಸೊ ಅಣ್ಣ ಎಲ್ಲ ಕಟ್ ಮಾಡಿ ಎಲ್ಲ ಆದ್ಮೇಲೆ ಒಂಚೂರು ಒಂದೆರಡು ಇದಷ್ಟು ಅವನ ಕೈಲಿ ಕಟ್ ಮಾಡಿಸಿದ್ವಿ. ಅಂದ್ರೆ ಅವನಿಗೆ ಕಟ್ ಮಾಡಕ್ಕೆ ಅಂತ ಕೊಟ್ವಿ. ಅವನು ಇನ್ನ ಕಟ್ ಮಾಡಬೇಕು ಅಂತ ಹಠ ಮಾಡ್ತಿದ್ದ, ಬಟ್ ಹೇಗೋ ಇದ್ ಮಾಡ್ಕೊಂಡು ಕೇಕ್ ತಿನ್ನಿಸ್ತೀನಿ ಬಾ ಅಂತ ಕೇಕ್ ತಿನ್ಸಿದ್ವಿ. ಓವರ್ ಆಲ್ ಸೆಲೆಬ್ರೇಷನ್ ಎಲ್ಲ ಆಯ್ತು. ಇನ್ನೇನು ನಾವು ಹೊರಟ್ವಿ. ಹೊರಡಕ್ಕಿಂತ ಮುಂಚೆ ಫೋಟೋಸ್ ತಗೊಂಡ್ವಿ. ಸೊ ಆ ಫೋಟೋಸ್ನು ಅಟ್ಯಾಚ್ ಮಾಡ್ತಾ ಇದ್ದೀನಿ. ಮಧ್ಯದಲ್ಲಿ ಸುಖಿ ಮತ್ತೆ ನನ್ನ ಮಗಂದು ಕೂಡ ಒಂದು ಫೋಟೋಸ್ ಇತ್ತು.
The next day.
So ಇದು ಬಂದು ನೆಕ್ಸ್ಟ್ ಡೇದು ಗ್ಲಿಮ್ಸ್. ನಾನು ಅದಾದ್ಮೇಲೆ ಏನೂ ತಗೊಳಕ್ಕಾಗಲಿಲ್ಲ, ಅಂದ್ರೆ ಮನೆಗೆ ಬಂದೆ 10:30 ಆಗಿತ್ತು. ಸೊ ನೆಕ್ಸ್ಟ್ ಡೇ ಎಲ್ಲರೂ ಇದ್ರಲ್ಲ, ಸೊ ಹಾಗಾಗಿ ನನ್ನ ಮಗನೂ ಕೂಡ ಕರ್ಕೊಂಡು ಹೋಗಿದ್ದೆ ಅಣ್ಣನ ಮನೆಗೆ. ಅಲ್ಲಿ ಎಲ್ಲರೂ ಆಟ ಆಡ್ತಾರೆ ಅಂತ. ಏನಾಯ್ತಂದ್ರೆ ಇಬ್ರು ದೊಡ್ಡ ಮಕ್ಳು ಒಂದ್ ಗ್ಯಾಂಗು, ಸಣ್ಣ ಮಕ್ಳು ಒಂದ್ ಗ್ಯಾಂಗು. ಬಟ್ ದೊಡ್ಡ ಮಕ್ಳು ಒಂದ್ ಗ್ಯಾಂಗ್ ಆಗಿ ಆಟ ಆಡ್ತಾರೆ, ಆದ್ರೆ ಸಣ್ಣ ಮಕ್ಳು ಒಂದ್ ಗ್ಯಾಂಗ್ ಆಗಲ್ಲ. ಸುಕ್ಕಿ ಆಟ ಆಡ್ಬೇಕಾಗಿರೋದು ನನ್ನ ಮಗಂಗೆ ಆಟ ಆಡಕ್ ಇಷ್ಟ ಆಗಲ್ಲ, ನನ್ನ ಮಗಂಗೆ ಆಟ ಆಡೋದ್ ಸುಕ್ಕಿಗೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ಜಗಳನೂ ಆಡ್ತಾ ಇರ್ತಾರೆ. ಸೊ ಇಲ್ಲಿ ಇವರು ಬಾಲ್, ದೊಡ್ಡ ಮಕ್ಳೆಲ್ಲ ಬಾಲ್ ಸಾರ್ಟ್ ಮಾಡ್ತಾ ಇದ್ದಾರೆ, ಚಿಕ್ಕವರೆಲ್ಲ ಬಾಲ್ ಎಸಿತಾ ಇದ್ದಾರೆ, ಆ ತರ ಆಗ್ತಿತ್ತು. ಬಟ್ ಒಂಥರ ಎಲ್ಲ ಫ್ಯಾಮಿಲಿ ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡಕ್ ತುಂಬಾ ಚೆನ್ನಾಗಿರುತ್ತೆ. ಈಗ ಮಕ್ಕಳು ಜಾಸ್ತಿ ಇದಾರಲ್ಲ, ಅವ್ರಿಗೂ ಅಣ್ಣ ಅಕ್ಕ ಅಂದ್ರೆ ಎಲ್ಲ ತುಂಬಾ ಇಷ್ಟ. ಹಾಗಾಗಿ ಟೈಮ್ ಸ್ಪೆಂಡ್ ಮಾಡ್ಸಕ್ಕೆ ಅಂತ ಕರ್ಕೊ ಬಂದಿದ್ದೆ.
ವಿಡಿಯೋನ ಅಂದ, ಅದಕ್ಕೆ ಹ್ಞೂ.
ಸೊ ಅಲ್ಲೆಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ಮನೆಗೆ ಬಂದ್ಮೇಲೆ ಇದು ಒಂದು ಗ್ಲಿಮ್ಸ್ ನಂಗೆ ತುಂಬಾ ಕ್ಯೂಟ್ ಆಗಿ ಅನ್ಸ್ತು. ಏನಂದ್ರೆ ನಮ್ಮಪ್ಪ ಯಾವಾಗ್ಲೂ ನಾನು ಊಟ ಮಾಡ್ಬೇಕಾದ್ರೆ ನನ್ನ ಮಗನ್ ಹಿಂಗ್ ಕರ್ಕೊ ಬರ್ತಾರೆ. ಸೊ ಅವನು ನಮ್ಮಪ್ಪನ ತಲೆ ಹತ್ರನೇ ಆಲ್ಮೋಸ್ಟ್ ತಲೆ ಮೇಲೆ ಕೂತ್ಕೊಂಡು ತಲೆ ಎಲ್ಲ ಕೂದಲು, ತಲೆ, ಮೀಸೆ ಎಲ್ಲದನ್ನು ಇದ್ ಮಾಡ್ಕೊಂಡು ನಮ್ಮಪ್ಪ ಏನ್ ಸ್ಕ್ರೋಲ್ ಮಾಡ್ತಾ ಇದ್ದಾರೆ ಮೊಬೈಲಲ್ಲಿ ಅದನ್ನು ಅವನು ಸ್ಕ್ರೋಲ್ ಮಾಡ್ಕೊಂಡು ನೋಡ್ತಾ ಕೂತಿದ್ದ. ಯೂಶಲಿ ಆಟ ಆಡ್ಕೊಂಡು ಏನಾರು ಕುತ್ಕೊಂತಾನೆ, ಈ ಕ್ಲೀನಾಗಿ ತಲೆ ಮೇಲೆ ಕುತ್ಕೊಂಡು ಇನ್ನ ಆಕ್ಚುಲಿ ತಲೆ ಅಮ್ಕ್ತಾ ಇದ್ದ. ನಾನು ಅದನ್ನ ತಗೊಳ್ಳೋ ಅಷ್ಟೊತ್ತಿಗೆ ಏನ್ ಹೇಳ್ತಾರೆ, ಆ ಮೊಮೆಂಟ್ ಹೋಗ್ಬಿಡ್ತು. ನೆಕ್ಸ್ಟ್ ಅವ್ನ ಮೊಬೈಲಲ್ಲಿ ಏನೋ ಬಂತ ಅನ್ಸುತ್ತೆ, ಅಲ್ಲಿಗೆ ಡೈವರ್ಟ್ ಆದ. ಬಟ್ ಇದು ಒಂಥರ ತುಂಬಾ ಚೆನ್ನಾಗಿತ್ತು, ಹಾಗಾಗಿ ಇದನ್ನ ತಗೊಂಡೆ.
ಗುಮ್ಮ ಗುಮ್ಮ.
ಬಾಬಾ ಗುಮ್ಮ, ಬಾಬಾ ಗುಮ್ಮ, ನಮ್ಮ ತಾತ ಹೊಡಿತಾರೆ.
ಗುಮ್ಮ.
ಬಾಬಾ ಗುಮ್ಮ, ನಮ್ಮ ತಾತ ಹೊಡಿತಾರೆ ನಿಮಗೆ. ಏನು ಬರುತ್ತಲ್ಲ.
ಗುಮ್ಮ.
ಬೇಡ ಬೇಡ, ಲಬು ಆಗಿದೆ ಬೇಡ.
ಮಗನೇ, ಅಪ್ಪನ ಶರ್ಟಲ್ಲಿ ಏನೇನಿದೆ ನೋಡಿ.
ನೋಡು ಮಗನೇ, ಟ್ರೈನ್ ಎಲ್ಲ ಇದೆ.
ಸೊ ಇದು ಬಂದು ನೆಕ್ಸ್ಟ್ ಡೇದು ಕ್ಲಿಪ್ಪಿಂಗು. ಸೊ ಏನಂದ್ರೆ ನಾವು ನೆಕ್ಸ್ಟ್ ಡೇ ಐಸ್ ಕ್ರೀಮ್ ತಿನ್ನಕ್ಕೆ ಅಂತ ಊಟ ಎಲ್ಲ ಆದ್ಮೇಲೆ ಮಧ್ಯಾಹ್ನ ಬಂದಿದ್ವಿ. ಸೊ ಆವಾಗ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ ತಗೊಂಡಿದ್ದೆ. ನನ್ನ ಮಗನ್ನ ಯೂಶಲಿ ಐಸ್ ಕ್ರೀಮ್ ತಿನ್ನಕ್ಕೆ ಕರ್ಕೊಂಬರಲ್ಲ, ಯಾಕಂದ್ರೆ ಅವನು ಐಸ್ ಕ್ರೀಮ್ ಬೇಕು ಅಂತ ಹಠ ಮಾಡ್ತಾನೆ. ಅವನಿಗೆ ಇಲ್ಲಿವರೆಗೂ ಆಕ್ಚುಲಿ ಐಸ್ ಕ್ರೀಮ್ ಅಂದ್ರೆ ಏನಂತ ಗೊತ್ತಿರ್ಲಿಲ್ಲ. ಯಾರೋ ಬಟ್ಲಿಗೆ ಹಾಕೊಂಡು ಯಾರೋ ತಿಂದ್ರೆ ಏನೋ ಸ್ವೀಟ್ ಆಗಿದೆ ಅಂತ. ಬಟ್ ಈ ಸಮ್ಮರಲ್ಲಿ ಅವನಿಗೆ ಐಸ್ ಕ್ರೀಮ್ ಅನ್ನೋ ವರ್ಡ್ ಗೊತ್ತಾಗ್ಬಿಟ್ಟಿದೆ. ಸೊ ಕರ್ಕೊಂಡ್ ಬಂದ್ವಲ್ಲ, ಅವನು ಏನೋ ನಂಗೂ ಬೇಕು ಅಂತ ಆರ್ಡರ್ ಮಾಡ್ತಾ ಇದ್ದ. ಸೊ ನಾವು ಒಂದೇ ಒಂದು ಐಸ್ ಕ್ರೀಮ್ ಆರ್ಡರ್ ಮಾಡಿದ್ವಿ, chocolate ice cream, brownie chocolate ice cream. ನಾನು, ಅರ್ಜುನ್ ಇಬ್ರು ಕೂಡ ಇದ್ರೆಲ್ಲ ಶೇರ್ ಮಾಡಿದ್ವಿ. ನನ್ನ ಮಗಂಗೂ ಮಧ್ಯ ಮಧ್ಯದಲ್ಲಿ ಒಂಚೂರು ಚೂರು ತಿನ್ಸಿದ್ವಿ. ಸೊ ನಾನು ಇನ್ನ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. I hope ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಅಂತ. ಇದು ಒಂದು ಫ್ಯೂ 2-3 ಡೇಸ್ ಕಂಬೈನ್ಡ್ ವ್ಲಾಗ್ ಆಗಿತ್ತು, ಶಾರ್ಟ್ ವ್ಲಾಗ್ ಆಗಿತ್ತು. ಈ ವ್ಲಾಗ್ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಾನು ಇನ್ನು ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.